ಎಲ್ಲರಿಗೂ ನಮಸ್ಕಾರ. Shree Raghavendra swamy mahime YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ರಾಘವೇಂದ್ರ ಸ್ವಾಮಿಗಳ ಚರಿತ್ರೆಯನ್ನು ಒಂದು ಸ್ವಲ್ಪ ಕಿರಿದಾಗಿ ಹೇಳೋದಕ್ಕೆ ನಾನು ಪ್ರಯತ್ನ ಪಡ್ತೇನೆ. ಸಾಕಷ್ಟು ಜನ ರಾಯರ ಚರಿತ್ರೆ ಗೊತ್ತು ಅಂತ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ, ಹಾಗೆ ವಿಡಿಯೋನ ಸ್ಕ್ರೋಲ್ ಮಾಡೋದಕ್ಕೆ ಹೋಗಬೇಡಿ. ಮತ್ತೊಮ್ಮೆ ಮಗದೊಮ್ಮೆ ರಾಯರ ಚರಿತ್ರೆಯನ್ನ ಕೇಳಿ, ಖಂಡಿತ ನಿಮ್ಮ ಕಷ್ಟಗಳಿಗೆ ಪರಿಹಾರ ಅನ್ನೋದು ಸಿಕ್ಕಿ ರಾಯರ ಅನುಗ್ರಹ ಸಿಕ್ಲಿ ಅಂದ್ಬಿಟ್ಟು ಈ ಮೂಲಕ ಹೇಳೋದಕ್ಕೆ ಇಷ್ಟಪಡ್ತೇನೆ. ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಹಿಂದೂ ಧರ್ಮದ ಬ್ರಾಹ್ಮಣ ಮಾಧ್ವ ಸನ್ಯಾಸಿಗಳಲ್ಲಿ ಅತ್ಯಂತ ಪ್ರಮುಖರು. ಅವರು ಮಧ್ವಾಚಾರ್ಯರ ಅನ್ಯಾಯಕ್ಕೆ ಮಧ್ವ ಮತದ ದ್ವೈತ ಸಿದ್ಧಾಂತವನ್ನ ಪ್ರತಿಪಾದಿಸಿದವರು. ಶ್ರೀ ಪ್ರಹ್ಲಾದರಾಯರ ಒಂದು ಮೂರನೇ ಅವತಾರವೇ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು. ಎರಡನೇ ಅವತಾರ ಶ್ರೀ ವ್ಯಾಸರಾಯರು. ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಭಕ್ತರು ರಾಯರು, ಗುರುರಾಯರು, ಗುರುರಾಜರು ಹೀಗೆ ಇಷ್ಟ ಬಂದಂತೆಲ್ಲ ಅವರನ್ನ ಪ್ರೀತಿಯಿಂದ ಕರೆಯುತ್ತಾರೆ. ಇವರ ಮೂಲ ಬೃಂದಾವನ ಈಗಿನ ಆಂಧ್ರ ಪ್ರದೇಶದ ತುಂಗಭದ್ರಾ ನದಿಯ ತಟದಲ್ಲಿ ಮಂತ್ರಾಲಯದಲ್ಲಿದೆ. ಈ ಹಿಂದೆ ಈ ಒಂದು ಪ್ರದೇಶ ನಮ್ಮ ಕರ್ನಾಟಕಕ್ಕೆ ಸೇರಿತ್ತು. ಆದರೆ ಭಾಷಾವಾರು ಪ್ರಾಂತ್ಯ ಹಂಚಿಕೆಯ ಸಮಯದಲ್ಲಿ ನಮ್ಮ ಒಂದು ಈಗ ಏನಿದೆ ಮಂತ್ರಾಲಯ ಮಠ ಅದು ಆಂಧ್ರ ಪ್ರದೇಶಕ್ಕೆ ಸೇರ್ಕೊಳ್ತು ಅಂತ ಹೇಳ್ತಾರೆ. ಇನ್ನು ಕರ್ನಾಟಕದ ರಾಯಚೂರಿನಿಂದ ಸುಮಾರು ಒಂದು ನಲವತ್ತು ನಿಮಿಷ ಪ್ರಯಾಣವನ್ನ ನೀವು ಮಾಡಬಹುದು. ಇಲ್ಲಿ ಪ್ರತಿನಿತ್ಯವೂ ಸಾವಿರಾರು ಜನ ಭೇಟಿ ಕೊಡ್ತಾರೆ. ಪ್ರತಿ ವರ್ಷ ಶ್ರಾವಣ ಕೃಷ್ಣ ಪಕ್ಷ ಪಾಂಡ್ಯದಿಂದ ಶ್ರಾವಣ ಕೃಷ್ಣ ಪಕ್ಷ ತದಿಗೆಯವರೆಗೂ ಭವ್ಯವಾದ ಒಂದು ಆರಾಧನೆ ಇಲ್ಲಿ ನಡೆಯುತ್ತದೆ. ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಪೂರ್ವಾಶ್ರಮದ ಹೆಸರು ವೆಂಕಟನಾಥ. ಇವರ ತಂದೆಯ ಹೆಸರು ತಿಮ್ಮಣ್ಣ ಭಟ್ಟ, ತಾಯಿಯ ಹೆಸರು ಗೋಪಿಕಾಂಬ. ತಿಮ್ಮಣ್ಣ ಭಟ್ಟರ ತಾತನ ಹೆಸರು ಕೃಷ್ಣ ಭಟ್ಟ. ಕೃಷ್ಣ ಭಟ್ಟರು ವೀಣೆಯಲ್ಲಿ ಪಂಡಿತರು. ವಿಜಯನಗರದ ರಾಜನಾದ ಶ್ರೀ ಕೃಷ್ಣ ದೇವರಾಯನಿಗೆ ವೀಣೆ ಕಲಿಸಿದ ಗುರುಗಳು ಇವರೇ. ತಿಮ್ಮಣ್ಣ ಭಟ್ಟರಿಗೆ ವೆಂಕಟನಾಥನನ್ನು ಬಿಟ್ಟು ಇನ್ನೂ ಇಬ್ರು ಮಕ್ಕಳಿರ್ತಾರೆ. ಗುರುರಾಜ ಮತ್ತು ವೆಂಕಟಾಂಬ ಅವರ ಹೆಸರು. ವೆಂಕಟನಾಥನು ಸಾವಿರದ ಐನೂರ ತೊಂಬತ್ತೈದರಲ್ಲಿ ಈಗಿನ ತಮಿಳುನಾಡಿನ ಭುವನಗಿರಿಯಲ್ಲಿ ಇಲ್ಲಿ ರಾಯರ ಜನನ ಆಗುತ್ತೆ. ಇನ್ನು ವೆಂಕಟನಾಥನು ಬಾಲ್ಯದಲ್ಲಿ ತುಂಬಾ ಬುದ್ಧಿವಂತನಾದ ಬಾಲಕನಾಗಿರ್ತಾರೆ. ಇವರ ತಂದೆ ಚಿಕ್ಕ ವಯಸ್ಸಿನಲ್ಲೇ ವಿಧಿವಶರಾಗಿದ್ದರಿಂದ ಸಂಸಾರದ ಜವಾಬ್ದಾರಿ ಎಲ್ಲ ಅಣ್ಣ ಗುರುರಾಜರ ಮೇಲೆ ಇರುತ್ತೆ. ಇವರ ಪ್ರಾರಂಭಿಕ ವಿದ್ಯಾಭ್ಯಾಸ ಇವರ ಸೋದರ ಮಾವನಾದ ಮಧುರೆಯ ಲಕ್ಷ್ಮೀ ನರಸಿಂಹ ಜಾಯ ಜಾಗದಲ್ಲಿ ಆಗುತ್ತೆ. ಮಧುರೆಯಿಂದ ಹಿಂತಿರುಗಿ ಬಂದ ಮೇಲೆ ಇವರ ವಿವಾಹವು ಸರಸ್ವತಿ ಎಂಬ ಕನ್ಯೆಯ ಜೊತೆಗೆ ಆಗುತ್ತೆ. ವಿವಾಹದ ನಂತರ ಇವರು ಕುಂಭಕೋಣಕ್ಕೆ ಬಂದು ಶ್ರೀ ಸುಧೀಂದ್ರ ತೀರ್ಥರಲ್ಲಿ ವೈದ್ಯ ವೇದಾಂತವನ್ನು ಮಾಡತೊಡಗುತ್ತಾರೆ. ಅಲ್ಲಿನ ಮಕ್ಕಳಿಗೆ ಸಂಸ್ಕೃತ ಮತ್ತು ವೇದ ಪಾಠಗಳನ್ನು ಗುರುರಾಯರು ಕಲಿಸ್ತಾ ಇರ್ತಾರೆ ಅಲ್ಲಿನ ಮಕ್ಕಳಿಗೆ. ಯಾರಿಂದನೂ ಪರಾಪೇಕ್ಷೆ ಇಲ್ಲದೆ ಎಲ್ಲರಿಗೂ ಕೂಡ ವಿದ್ಯಾದಾನವನ್ನು ರಾಯರು ಮಾಡ್ತಾ ಇರ್ತಾರೆ. ಅವರ ಆರ್ಥಿಕ ಸ್ಥಿತಿ ಅಷ್ಟು ಚೆನ್ನಾಗಿರೋದಿಲ್ಲ. ಎಷ್ಟು ಸಲ ತಮ್ಮ ಹೆಂಡತಿ ಮಕ್ಕಳ ಜೊತೆ ಉಪವಾಸ ಮಲಗಿದರೋ ರಾಯರು, ನಿಜವಾಗ್ಲೂ ಅದರ ಪರಿಸ್ಥಿತಿ ಹೇಳೋದಕ್ಕೆ ಆಗೋಲ್ಲ. ಆದರೂ ಸಹ ಅವರು ದೇವರಲ್ಲಿ ಕೂಡ ನಂಬಿಕೆಯನ್ನು ಕಳೆದುಕೊಳ್ತಾ ಇರ್ಲಿಲ್ಲ. ದೇವರ ಒಂದು ನಾಮಸ್ಮರಣೆಯನ್ನು ಕೂಡ ಅವರು ಬಿಡ್ತಾ ಇರ್ಲಿಲ್ಲ. ಹೀಗೆ ವೆಂಕಟನಾಥರಿಗೆ ಪತ್ನಿ ಮತ್ತು ಮಗನ ಸಮೇತ ಒಂದು ಸಮಾರಂಭದಲ್ಲಿ ಪಾಲ್ಗೊಳ್ಳಲು ಒಮ್ಮೆ ಆಹ್ವಾನ ಸಿಗುತ್ತೆ. ಆದ್ರೆ ಆಹ್ವಾನ ಬಿಟ್ಟವರು ಇವರಿಗೆ ಸರಿಯಾಗಿ ಇವರಿಗೆ ಗೌರವವನ್ನು ಕೊಡುವುದಿಲ್ಲ. ಯಾಕಂದ್ರೆ ಇವ್ರ ಬಗ್ಗೆ ಅವರಿಗೆ ಅಲ್ಲಿ ಯಾರಿಗೂ ಕೂಡ ಏನು ಗೊತ್ತಿರೋದಿಲ್ಲ, ಅದರಿಂದ ಗೌರವವನ್ನು ಕೊಡೋದಿಲ್ಲ. ಗಂಧ ತೆಗೆಯುವ ಕೆಲಸವನ್ನ, ಅಂದ್ರೆ ಗಂಧ ಹರಿಯೋ ಕೆಲಸವನ್ನ ಅವರು ನೀಡ್ತಾರೆ ವೆಂಕಟನಾಥರು. ಆದ್ರೂ ಬೇಜಾರಿಲ್ದೇನೆ ಒಂದು ಕೊಟ್ಟಿರುವಂತ ಕೆಲಸವನ್ನ ಕೊಟ್ಟಿರುವಂತ ಪ್ರಕಾರ ಒಂದು ಗಂಧ ತೆಗೆಯೋ ಮಂತ್ರ ಏನಿದೆ ಅದನ್ನು ಪಠಿಸುತ್ತಾ ಅಗ್ನಿ ಸುತ್ತ ಅದನ್ನ ತೆಗೆದು ಬಿಡ್ತಾರೆ. ಈ ತೆಗೆದ ಗಂಧವನ್ನ ಲೇಪಿಸ್ಕೊಂಡ ಒಂದು ಏನಿದೆ ವಿಪ್ರರಿಗೆ ವಿಪರೀತ ಒಂದು ಉರಿ ಶುರುವಾಗ್ಬಿಡುತ್ತೆ, ಮೈಯೆಲ್ಲ ಕೆರೆತ ಶುರುವಾಗ್ಬಿಡುತ್ತೆ. ಈಗಾಗಲೂ ಕಾರಣ ಹುಡುಕಿ ಹೊರಟ ಮುಖ್ಯಸ್ಥರು ವೆಂಕಟನಾಥನ ಹತ್ತಿರ ಒಂದು ಕಾರಣವನ್ನ ಕೇಳ್ಬಿಡ್ತಾರೆ, ಏನಕ್ಕೆ ಹೀಗಾಗ್ತಾ ಇದೆ, ನೀನ್ ಕೊಟ್ಟಿರುವಂತ ಗಂಧದಲ್ಲಿ ಏನಿದೆ ಹಾಗೆ ಹೀಗೆ ಅಂತ. ಆಗ ವೆಂಕಟನಾಥರು ಅಗ್ನಿ ಸೂಕ್ತ ಉಚ್ಚರಿಸುತ್ತಾ ಗಂಧ ತೆಗೆದಿರೋದಾಗಿ ಹೇಳ್ಬಿಡ್ತಾರೆ. ಅದರಿಂದಲೇ ಹೀಗಾಗಿರ್ಬೇಕು ಅಂತ ಊಹಿಸ್ಕೊಂಡು ಮತ್ತು ವರ್ಣ ಮಂತ್ರವನ್ನ ಪಠಿಸಿದಾಗ ಸರ್ವರಿಗೆ ಅಲ್ಲೇನಲ್ಲಿ ನೆರೆದಿದ್ರು ಅವ್ರಿಗೆಲ್ಲ ಗಂಧ ಹಚ್ಕೊಂಡಿದ್ರಲ್ಲ, ಏನ್ ಉರಿ ಬರ್ತಾ ಇತ್ತು, ಈ ವರ್ಣ ಮಂತ್ರ ಹೇಳ್ದಾಗ ಏನಾಗುತ್ತೆ, ಅವೆಲ್ಲವೂ ಕೂಡ ಉರಿ ಉಪಶಮನವಾಗುತ್ತದೆ. ಇದು ವೆಂಕಟನಾಥನ ಒಂದು ಸ್ತೋತ್ರದ ಶಕ್ತಿ ಅಂತಾನೆ ಹೇಳ್ಬೋದು. ಇನ್ನು ಶ್ರೀ ಸುಧೀಂದ್ರ ತೀರ್ಥರು ತಮ್ಮ ಉತ್ತರಾಧಿಕಾರಿಯನ್ನ ಹುಡುಕ್ತಾ ಇರ್ತಾರೆ. ಆಗ ಅವರ ಕನಸಿನಲ್ಲಿ ದೇವರೇ ಬಂದು ವೆಂಕಟನಾಥನನ್ನ ಸೂಚಿಸ್ತಾರೆ. ವೆಂಕಟನಾಥನು ಅಂದರೆ ಈಗಿನ ರಾಯರು. ವಿಷಯವನ್ನ ಸುಧೀಂದ್ರ ತೀರ್ಥರು ವೆಂಕಟನಾಥರಿಗೆ ತಿಳಿಸಿದಾಗ ವೆಂಕಟನಾಥರು ಪತ್ನಿ ಮತ್ತು ಮಗುವನ್ನು ನೆನೆಸಿ ನಕಾರಾತ್ಮಕ ಉತ್ತರವನ್ನ ಕೊಟ್ಬಿಡ್ತಾರೆ. ಯಾಕಂದ್ರೆ ಯಾರಿಗೂ ಇಷ್ಟ ಇರೋದಿಲ್ಲ ತಮ್ಮ ಹೆಂಡತಿ ಮಕ್ಕಳನ್ನ ಬಿಟ್ಟು ಸನ್ಯಾಸತ್ವವನ್ನು ದೀಕ್ಷೆ ಮಾಡು ಅಂತಂದ್ರೆ ಯಾರಿಗೂ ಕೂಡ ಅವಾಗ ಇಷ್ಟ ಇರೋದಿಲ್ಲ. ರಾಯರು ಕೂಡ ಹಾಗೆ ಆಗಲ್ಲ ಅಂತ ಹೇಳ್ಬಿಟ್ಟು ಒಂದು ನೆಗೆಟಿವ್ ಉತ್ತರವನ್ನೇ ಕೊಡ್ತಾರೆ. ಆದ್ರೆ ಮನೆಯಲ್ಲಿ ಸಾಕ್ಷಾತ್ ಸರಸ್ವತಿ ದೇವಿಯ ಸ್ವಪ್ನದಲ್ಲಿ ಕಂಡು ಸನ್ಯಾಸಾಶ್ರಮ ಸ್ವೀಕರಿಸಲು, ಅಂದ್ರೆ ನೀವು ಸನ್ಯಾಸತ್ವವನ್ನ ಸ್ವೀಕರಿಸಬೇಕು ಅಂತ ರಾಯರಿಗೆ ಹೇಳ್ತಾರೆ. ಇದ್ರಿಂದ ತಮ್ಮ ಮನಸ್ಸನ್ನ ರಾಯರು ಅಂದ್ರೆ ಆಗಿನ ವೆಂಕಟನಾಥರು ಬದಲಾಯಿಸ್ಕೊಳ್ತಾರೆ. ಮನಸ್ಸು ಬದಲಾಯಿಸಿದ ವೆಂಕಟನಾಥನು ಫಾಲ್ಗುಣ ಶುದ್ಧ ಬಿದಿಗೆ ಎಂದು ತಾಂಜಾವೂರಿನಲ್ಲಿ ತನ್ನ ಗುರುಗಳಾದ ಶ್ರೀ ಸುಧೀಂದ್ರ ತೀರ್ಥರ ಸಮ್ಮುಖದಲ್ಲಿ ಸನ್ಯಾಸಾಶ್ರಮವನ್ನ ಸ್ವೀಕರಿಸಿ ಶ್ರೀ ರಾಘವೇಂದ್ರ ಸ್ವಾಮಿಗಳು ಎಂದು ನಾಮಾಂಕಿತಗೊಳ್ಳುತ್ತಾರೆ. ಸನ್ಯಾಸಾಶ್ರಮದ ಸುದ್ದಿ ತಿಳಿಯುತ್ತಿದ್ದಂತೆ ಮನನೊಂದ ಅವರ ಹೆಂಡತಿ ಸರಸ್ವತಿಯವರು ಏನಿರ್ತಾರೆ ಅವರು ಬಾವಿಯಲ್ಲಿ ಬಿದ್ದು ಆತ್ಮಹತ್ಯೆಯನ್ನ ಮಾಡ್ಕೊಳ್ತಾರೆ. ಆಕೆ ನಂತರ ಅವರು ಪಿಶಾಚಿ ಜನ್ಮವನ್ನ ತಾಳ್ತಾರೆ. ಪಿಶಾಚಿ ಜನ್ಮವನ್ನ ತಾಳಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಇದ್ದ ಸ್ಥಳಕ್ಕೆ ಅವರು ಬರ್ತಾರೆ. ತಮ್ಮ ಪೂರ್ವಾಶ್ರಮದ ಪತಿ ಅವರನ್ನ ಈ ಅವತಾರದಲ್ಲಿ ನೋಡಿ ರಾಘವೇಂದ್ರ ಸ್ವಾಮಿಗಳು ಅವರ ಮೇಲೆ ಒಂದು ತೀರ್ಥವನ್ನ ಪ್ರೋಕ್ಷಣೆ ಮಾಡ್ತಾರೆ. ಹೀಗೆ ಒಂದು ಮೋಕ್ಷದ ದಾರಿಯನ್ನು ಕೂಡ ಮಾಡ್ಕೊಳ್ತಾರೆ. ಶ್ರೀ ರಾಘವೇಂದ್ರ ಸ್ವಾಮಿಗಳ ಹತ್ತಿರ ಅನೇಕ ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಿದ್ದರು. ಅದರಲ್ಲಿ ಒಬ್ಬ ಬಡ ವಿದ್ಯಾರ್ಥಿ ತನ್ನ ವಿದ್ಯಾಭ್ಯಾಸ ಮುಗಿಸಿ ಹೋಗುವಾಗ ರಾಯರಲ್ಲಿ ಒಂದು ತನ್ನ ಬಡತನದ ಕಷ್ಟವನ್ನ ಅವರ ಬಳಿ ತೋಡ್ಕೊಳ್ತಾರೆ. ತನ್ನನ್ನ ಅನುಗ್ರಹಿಸಬೇಕೆಂದು ಅವರು ಕೇಳಿಕೊಳ್ಳುತ್ತಾರೆ. ಸ್ನಾನದ ಸಮಯದಲ್ಲಿದ್ದ ರಾಯರು ತಮ್ಮ ಬಳಿ ಕೊಡಲು ಏನು ಇಲ್ಲವೆಂದು ಆಗ ಆ ಹುಡುಗ ಹೇಳ್ತಾನೆ, ನೀವು ಏನು ಕೊಟ್ಟರು ಅದು ನನಗೆ ಮಹಾಪ್ರಸಾದ, ಒಂದು ಹಿಡಿ ಮಂತ್ರಾಕ್ಷತೆಯನ್ನ ತಮ್ಮ ಕೈಯಿಂದ ನನಗೆ ದಯಪಾಲಿಸಬೇಕು ಅಂತ ಹೇಳಿ ಆ ಹುಡುಗ ಕೇಳ್ಕೊಳ್ತಾನೆ. ಭಕ್ತಿಯಿಂದ ಕೇಳಿದ್ದನ್ನ ಬೇಡದ್ದನ್ನ ರಾಯರು ಕೊಡ್ತಾರೆ. ಅದಕ್ಕವರು ಅವನಿಗೆ ಮಂತ್ರಾಕ್ಷತೆಯನ್ನ ಅವನೇನ್ ಕೇಳ್ತಾನೆ ಅದನ್ನ ಅವರಿಗೆ ಕೊಟ್ಬಿಡ್ತಾರೆ. ಮಂತ್ರಾಕ್ಷತೆಯನ್ನ ವಿದ್ಯಾರ್ಥಿ ಮಹಾಪ್ರಸಾದ ಅಂತ ಹೇಳಿ ಭಾವಿಸಿ ತನ್ನ ಊರಿನ ಕಡೆಗೆ ನಡ್ಕೊಂಡು ಹೊರಟೋಗ್ತಾನೆ. ಹೋಗ್ಬೇಕಾದ್ರೆ ದಾರಿಯಲ್ಲಿ ಕತ್ಲಾಗ್ಬಿಡುತ್ತೆ. ತುಂಬಾ ಕತ್ಲಾಗ್ಬಿರ್ಬೇಕಾದ್ರೆ ಒಂದು ಮನೆಯ ಜಗ್ಲಿಯಲ್ಲಿ ಅವನು ಮಲ್ಕೊಂಡಿರ್ತಾನೆ. ಹೀಗೆ ಕತ್ಲಾಯ್ತು ಅಂತ ಹೇಳ್ಬಿಟ್ಟು ಆ ಸಮಯದಲ್ಲಿ ಮನೆಯ ಮಾಲೀಕನ ಹೆಂಡತಿ ಗರ್ಭಿಣಿಯಾಗಿರ್ತಾರೆ. ಮಧ್ಯರಾತ್ರಿಯಲ್ಲಿ ನೆಗೆಟಿವ್ ಎನರ್ಜಿ ಅಂದ್ರೆ ಒಂದು ಪಿಶಾಚಿ ಆ ಮನೆಯ ಒಳಗಡೆ ಹೋಗುತ್ತಂತೆ. ಆ ಗರ್ಭಿಣಿಯ ಹೊಟ್ಟೆಯಲ್ಲಿ ಇರುವ ಹುಟ್ಟಲಿರುವ ಮಗುವನ್ನ ಕೊಲ್ಬೇಕು ಅಂತ ಹೇಳಿ ಆ ಪಿಶಾಚಿ ಅಲ್ಲಿಗೆ ಹೋಗುತ್ತಂತೆ. ಆದ್ರೆ ಜಗಲಿಯಲ್ಲಿ ಮಲಗಿದ್ದ ಆ ಭಕ್ತನ ಬಳಿ ಮಂತ್ರಾಕ್ಷತೆ ಏನಿರುತ್ತೆ, ಪಿಶಾಚಿಗೆ ಆ ಮಂತ್ರಾಕ್ಷತೆ ಬೆಂಕಿ ರೀತಿಯಲ್ಲಿ ಅದಕ್ಕೆ ಕಾಣುತ್ತೆ. ಆ ಒಂದು ಗಾಬರಿಗೊಂಡ ಪಿಶಾಚಿ ಭಕ್ತನನ್ನು ನೋಡಿ ಮಂತ್ರಾಕ್ಷತೆಯನ್ನು ದೂರ ಎಸೆಯಲು ಅಂದ್ರೆ ಒಂದು ಅಶ್ಲೀಲ ವಾಣಿ ಅವನಿಗೆ ಕೇಳಿಸುತ್ತೆ. ಆ ಜಗ್ಲಿ ಮೇಲೆ ಮಲ್ಕೊಂಡಿರೋವನಿಗೆ ಒಂದು ಪಿಶಾಚಿಯ ಶಬ್ದ ಮಾತ್ರ ಕೇಳಿಸ್ತಾ ಇದೆ ಅವನಿಗೆ. ಮಂತ್ರಾಕ್ಷತೆಯನ್ನ ಎಸ್ದು ಬಿಡು, ನಾನು ಒಳಗೋಗ್ಬೇಕು ಅನ್ನೋ ರೀತಿಯಲ್ಲಿ ಕೇಳಿಸ್ತಾ ಇದೆಯಂತೆ. ನಂತರ ಏನಾಗುತ್ತೆ ಅಂತ ಅಂದ್ರೆ ಆ ಒಂದು ಮಂತ್ರಾಕ್ಷತೆಯನ್ನ ತೆಗೆದು ಈ ಒಂದು ನೆಗೆಟಿವ್ ಎನರ್ಜಿ ಏನು ಬರ್ತಾ ಇತ್ತು ಅಲ್ಲಿ ಪಿಶಾಚಿಯು ಮಾತನಾಡುವ ಶಬ್ದ ಕೇಳುತ್ತಿರುತ್ತಲ್ಲ, ಅಲ್ಲಿ ಆ ವಿದ್ಯಾರ್ಥಿಯ ಮಂತ್ರಾಕ್ಷತೆಯನ್ನ ತೆಗೆದು ಜೋರಾಗಿ ಎಸಿತಾನಂತೆ. ಆ ಪಿಶಾಚಿ ಅಲ್ಲೇ ಸುಟ್ಟು ಬೂದಿಯಾಗ್ಬಿಡುತ್ತಂತೆ. ನಿಜವಾಗ್ಲೂ ಆ ಮನೆ ಮಂದಿಯವರೆಲ್ಲ ಇದನ್ನ ನೋಡ್ಬಿಟ್ಟು ಅಲ್ಲಿ ನಿಂತಿದ್ರಲ್ಲ ಒಂದ್ ನಾಲ್ಕೈದು ಜನ, ಅದನ್ನೆಲ್ಲ ನೋಡ್ಬಿಟ್ಟು ಎಲ್ಲರೂ ಕೂಡ ಗಾಬರಿಗೊಳಗಾಗ್ತಾರಂತೆ. ಮನೆಯಲ್ಲಿ ಅಷ್ಟೊತ್ತಿಗಾಗ್ಲೇ ಆ ಮನೆಯ ಒಡತಿಗೆ ಒಂದು ಮುದ್ದಾದ ಮಗು ಕೂಡ ಜನಿಸಿತಂತೆ. ರಾಯರು ಕೊಟ್ಟ ಮಂತ್ರಾಕ್ಷತೆ ಶಕ್ತಿಯಿಂದ ದುಷ್ಟ ಶಕ್ತಿ ನಾಶ ಆಯ್ತು ಅಂತ ಹೇಳ್ಬಿಟ್ಟು ಪುರಾಣದಲ್ಲಾಗಿರ್ಬೋದು, ವಿಡಿಯೋದಲ್ಲಾಗಿರ್ಬೋದು, ಮತ್ತಷ್ಟು ಕತೆಗಳಲ್ಲಾಗಿರ್ಬೋದು ನೀವು ಇದನ್ನ ತಿಳ್ಕೊಂಡಿರ್ಬೋದು. ಆದ್ರೆ ಇದು ಕತೆ ಅಲ್ಲ, ಇದು ವಾಸ್ತವಿಕ ಸತ್ಯ, ಹೀಗೆ ನಡೆದಿರುವಂತದ್ದು. ಇದು ಬರೀ ಒಂದು ಉದಾಹರಣೆ ಅಷ್ಟೇ. ರಾಘವೇಂದ್ರ ಸ್ವಾಮಿಗಳು ಇದೇ ರೀತಿ ಸಾಕಷ್ಟು ಪವಾಡಗಳನ್ನ ಮಾಡಿದ್ದಾರೆ. ರಾಘವೇಂದ್ರ ಸ್ವಾಮಿಗಳ ಪವಾಡದ ಬಗ್ಗೆ ನಿಮಗೆಲ್ಲರಿಗೂ ತಿಳಿಸಿದ್ದು, ನೀವು ಕೂಡ ಈ ವಿಡಿಯೋನ ನೋಡ್ತೀರಾ ಅಂತ ಅನ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟವಾದರೆ ನನ್ನ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮರೀದೇನೆ ಕಾಮೆಂಟ್ ಮಾಡಿ. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ friends. Take care, bye bye.